ನಮ್ಮ ಕರ್ನಾಟಕದಲ್ಲೇ ಹೂವಿನ ರಥೋತ್ಸವಕ್ಕೆ ಹೆಸರುವಾಸಿಯಾದ ಸ್ಥಳ ನಮ್ಮ ಮಾಗೋಡು ಕಂಬದ ರಂಗನಾಥ ಸ್ವಾಮಿ ಜಾತ್ರೆ. ಸ್ನೇಹಿತರೆ, ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ. Okay, thank you.
ಊಟ ಬೇಗ ಸಿಗುತ್ತೆ ಅಲ್ಲಿ ಹೋದ್ರೆ. ಜಾತ್ರೆಯಲ್ಲಿ ಬಹಳ ರಶ್ ಇದೆ. ಅದರಲ್ಲಿ ಮಾಂಗಲ್ಯ ಸರ ಹಾಕೊಂಡಿರ್ತಕ್ಕಂಥ ಹೆಣ್ಮಕ್ಳು ದಯವಿಟ್ಟು ಸರಗಳ ಒಳಗಡೆ ಕೊಡಬೇಡ್ರಿ. ಇಲ್ಲಿವರೆಗೂ ಸದ್ಯಕ್ಕೆ ಒಳ್ಳೆ ಹೆಣ್ಮಕ್ಳು ಬಂದಿದ್ರ, ಯಾರು ತಪ್ಪಾಗಿಲ್ಲ. ಇನ್ನು ಅದೇ ರೀತಿ ನೀವು ಊರ್ಗ್ ಹೋಗೋವರೆಗೂ ಸಹ ಸರಗ್ ಮಾತ್ರ ತೆಗಿಬೇಡ್ರಿ, ಸರಗ್ ಸುತ್ತ ಹಾಕೊಂಡೇ ಇರ್ಬೇಕು. ನಿಮ್ ಊರ್ ಮುಟ್ಟಿದ ಮೇಲೆ ಬೇಕಾದ್ರೆ ಬಿಟ್ಕೊಂಡ್ಬಿಡ್ರಿ. ಅಲ್ಲಿವರೆಗೂ ಯಾರ್ಯಾರು ಸರ ಹಾಕೊಂಡ್ ಬಂದಿರ್ತಕ್ಕಂಥ ಹೆಣ್ಮಕ್ಳು ದಯವಿಟ್ಟು ಒಳಗಡೆ ಬಿಟ್ಕೊಂಡು ಮೈ ತುಂಬಾ ಸೆರಗ ಹಾಕೊಂಡ್ ಬರ್ಬೇಕು. ಬಡವ್ರ ಬಕ್ರು ಏನಾನ ಕಳ್ಕೊಂಡ್ರೆ ಮತ್ತೆ ಮಾಡಿಸ್ಕೊಂಡ್ ನಿಮ್ ಜೀವಮಾನದಾಗೂ ಮಾಡಿಸ್ಕೊಂಬಕ್ಕಾಗಲ್ಲ. ಇರೋದು ಉಳಿಸ್ಕೊಳ್ರಿ, ಇಲ್ಲದ್ ಬೇಡ, ಇರೋದು ಉಳಿಸ್ಕೊಳ್ರಿ ಸಾಕು. ಬಹಳ ರಶ್ ಇದೆ, ಎಲ್ಲ ನಿಂತ್ಕೊಳ್ಳಿ. ದೇವ್ರು ಬರ್ತಾ ಇದೆ, ಯಾರು ಎಲ್ಲೂ ಹೋಗ್ಬಾರ್ದು, ಮುಂದೆ ಹೋಗ್ಬಾರ್ದು. ಮೊಬೈಲ್ ಕಳ್ಳರು, ಸರಗಳ್ರು, ಪ್ಯಾಕೆಟ್ ಕಳ್ಳರು ಎಲ್ಲ ಕಳ್ಳರಿದ್ದಾರೆ. ದಯವಿಟ್ಟು ಮೊಬೈಲ್ ಎಲ್ಲ ನೋಡ್ಕೊಳ್ರಿ. ಯಾರು ಬರ್ತೀವಿ ನಾವೇ ಕೈ ಮುಗಿತೀವಿ ದೇವಸ್ಥಾನದ ವತಿಯಿಂದ, ದಯವಿಟ್ಟು ತಂದ್ಕೊಡ್ರಿ. ದೇವರು ಬರ್ತಾ ಇದೆ, ತೇರಿನ ಮುಂದೆ ಇರ್ತಕ್ಕಂಥ ಜನ ದಯವಿಟ್ಟು ದೂರ ಹೋಗಿ. ಏ ಅವ್ನ ಯಾರ ತೇರ್ನಾಗಿರೋನ ಕೆಳಗೆ ಇಳಿಯ, ಇಳಿರ ಕೆಳಗೆ ತೇರ್ ಬಿಟ್ಟು ಮುಂದ್ಗಡೆ ನೋಡಿ ಯಾರನ್ನ ಇದ್ರೆ ಇಳಿಸ್ರಿ ಕೆಳಗೆ. ಸ್ವಲ್ಪ ಒಂದು ಕಾಲ್ಗಟ್ಟಲೆ ಯಾರು ದೇವಸ್ಥಾನದ ಒಳಗೆ ಬರಬಾರ್ದು. ಒಳಗಡೆ ದೇವರು ಎದುರಿಗೆ ಬರ್ತಾ ಇದೆ, ಯಾರು ಒಳಗಡೆ ಬಿಡ್ತಾ ಇಲ್ಲ. ಭಕ್ತಾದಿಗಳು ಅಲ್ಲಲ್ಲೇ ನಿಂತ್ಕೋಬೇಕು, ದಯವಿಟ್ಟು ದೂರ ಹೋಗಿ ನಿಂತ್ಕೋಬೇಕು. ತೇರಿನ ಹತ್ರ ಇರಬಾರ್ದು. ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ದೂರ ಹೋಗ್ಬೇಕು ಅಂತ ತಮ್ಮಲ್ಲಿ ಕೇಳ್ಬೋದು.
ದಯವಿಟ್ಟು ಹೇಳ್ತಾ ಇದ್ದೀವಿ, ಬೇಕು ಅಂತ ಕೇಳ್ತಾರೆ, ಸರ ಕಟ್ ಮಾಡ್ತಾರೆ. ಯಾರ್ ಸರ ಯಾರ್ ಕೊಳ್ಳಾಗಿರುತ್ತ ಅವ್ರನ್ನೇ ಸುಮ್ ಸುಮ್ನೆ ತಳ್ಳಿ ಬಿಡ್ತಾರೆ, ಇಲ್ಲಿಂದ ಕಟ್ ಮಾಡ್ತಾರೆ. ನಿಮ್ಗಿನ್ನ ಜೋರಾಗಿರ್ತಾರೆ ಅವರು. ನೋಡಕ್ ದೊಡ್ಡ ಅಪ್ಸಿಯನ್ಸ್, ದೊಡ್ಡ ಕಾರ್ ಗಿರು ಏರೋಪ್ಲೇನ್ ಇಟ್ಕೊಂಡವ್ರು ಅನ್ಕೋಬೇಕು. ಆದ್ರೆ ಅವ್ರು ಮಾಡೋದೇ ಕಚ್ಚಿಡ್ಕ. ಅಲ್ಲಲ್ಲೇ ನಿಂತ್ಕೊಬಿಡ್ರಿ, ಮುಂದೆ ಹೋಗ್ಬೇಡ್ರಿ. ಏನ್ ಯಾಕೆ ಹಂಗ ಮಾಡ್ತಾರ ಹೋಗಿ. ಹಾಕಿರಪ್ಪ ಕೆಂಪು ಜಾಕೆಟ್, ಕೆಂಪು ಸೀರೆ, ನೀನ್ ಸರ ಅಂತ ಇರಲ್ಲ, ಹೋಗ್ತೈತೆ ಸುತ್ತಾಕ್ಯ. ಸರ ಸರಕ್ ಸುತ್ತಾಕ್ಯಂಬಿಡು ಫಸ್ಟು. ಮೂವತ್ತು ಹೂವು ಅವಸರ ನಿನಗೆ ಸರಕ ಹಾಕ ಮತ್ತೆ ನಾಚಿಕೆ ಆದ್ರೆ ನಾನು ತಗೊಂಡ್ ಬರ್ತೀನಿ, ಹಾಕ. ಮುಂದೆ ಹೋಗ್ಬೇಡ್ರಿ, ನಿಂತ್ಕೊಳ್ರಿ ಮುಂದೆ. ಸೀರೆ ಬರೋದು, ಮನೆ ಸೀರೆ ಬರೋದು, ಅಲ್ಲೇ ನಿಂತ್ಕೊಳ್ರಿ, ಬರ್ಬೇಡ್ರಿ ಮುಂದೆ, ಜಾಗ ಇಲ್ಲ ಹೋಗಕ್ಕೆ. ಯಾರಿಗೂ ಕಾಮ್ನ ಮಾಡ್ತಾರೆ. ಕಳ್ಳರಿಗೆ ಕಾಣ್ಬಾರ್ದು ಒಡವೆ, ನೀವು ಹಾಕೊಂಡ್ರೆ ಒಡವೆ ಏನು ಕಾಣಬಾರ್ದು ಕಳ್ಳರಿಗೆ.